ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಧರ್ಮಸ್ಥಳ ಸಮುದಾಯ ಅಭಿವೃದ್ಧಿ ವಿಭಾಗ ಶುದ್ಧ ಗಂಗಾ ಯೋಜನೆ ಕಾರ್ಯಕ್ರಮವನ್ನ ಶಾಲಾ ಬಾಲಕಿಯರಿಂದ ಪ್ರಭಾತ್ ಫೇರಿಯೊಂದಿಗೆ ಚಾಲನೆ ನೀಡಲಾಯಿತು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಗುತ್ತಿಗೊಳಿ ಹೊಸಕೋಟೆ ಗ್ರಾಮದಲ್ಲಿ ಶುದ್ಧ ಜಲ ಅಭಿಯಾನ ಕಾರ್ಯಕ್ರಮವನ್ನ ಇಂದು ಸರ್ಕಾರಿ ಮಾದರಿ ಹಿರಿಯ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಜರುಗಿತು. ಶಾಲಾ ಬಾಲಕಿಯರು ಪ್ರಭಾತ್ ಫೇರಿಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ಈ ಶುದ್ಧ ಗಂಗಾ ಕಾರ್ಯಕ್ರಮ ಶಾಲಾ ಬಾಲಕಿಯರ ಸ್ವಾಗತ ಗೀತೆಯೊಂದಿಗೆ ಪ್ರಾರಂಭಗೊಂಡಿತು. ಅಧ್ಯಕ್ಷತೆಯನ್ನು ಸರ್ಕಾರಿ ಮಾದರಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಜಿಎನ್ ಬಂಡಿವಡ್ಡರ್ ವಹಿಸಿಕೊಂಡಿದ್ದರು. ಉದ್ಘಾಟನೆಯನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಎಸ್ಡಿಎಂಸಿ ಮಾಜಿ ಸದಸ್ಯರಾದ ವೆಂಕನಗೌಡ ಸಂಶಿ ನೆರವೇರಿಸಿದ್ರು. ಅತಿಥಿಗಳಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಾಲಹಳ್ಳಿ ವಲಯ ಮಟ್ಟದ ನಿರ್ದೇಶಕರಾದ ಗಿರೀಶ್ ಭಾಗಿಯಾಗಿದ್ರು ಹಾಗೂ ಶುದ್ಧ ಗಂಗಾ ಘಟಕ ಯೋಜನೆಯ ಅಧಿಕಾರಿಗಳಾದ ಅನ್ನಪ್ಪ ಬಾರ್ಕೇರ್, ಶಿಕ್ಷಕರಾದ ಎಲ್ ಆರ್ ಕರಿಗೌಡ್ರು ಕಾರ್ಯಕ್ರಮವನ್ನ ನಿರೂಪಣೆ ಮಾಡಿದ್ರು. ಶಿಕ್ಷಕ ಬಿಎಸ್ ಜಾಡರ್, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿ ಜಕ್ಕಮ್ಮ ಹಂದಿಗುಂದ್, ಶೋಭಾ ಹೊಸಪೇಟೆ, ಲಕ್ಷ್ಮೀ ಮೆಟಗುಡ್, ಗೀತಾ ಗಾಣಿಗೇರ್, ಜಾನಕಿ ಬಡಿಗೇರ್ ಇನ್ನು ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕೊನೆಯಲ್ಲಿ ಸತ್ಯಂ ವಾಹಿನಿಯೊಂದಿಗೆ ಮೇಲ್ವಿಚಾರಕ ಅನ್ನಪ್ಪ ಹಾಗೂ ಗಿರೀಶ್ ಅವರು ಮಾತನಾಡಿದ್ದಾರೆ. ಕೇಳೋಣ ಬನ್ನಿ.
ಎಲ್ಲರೂ ಶುದ್ಧ ನೀರು ಯಾಕೆ ಕುಡಿಬೇಕು ಅಂದ್ರೆ, ಈಗಿನ ಒಂದು ಆಹಾರವನ್ನ ತಿನ್ನುವಂತ ಆಹಾರ ಆಯ್ತು, ನೀರಿನ ಮಟ್ಟ ಕೆಳಗಿಳಿತು. ಮೊದಲು ನಾವು ಬಾಯಿ ನೀರನ್ನ ಕುಡಿತಿದ್ವಿ. ಮತ್ತೆ ಎಲ್ಲೋ ಹೊಲಗಳಿಗೆ ಹೋದ್ವಿ ಅಂದ್ರೆ ಒಟ್ಟಿನಲ್ಲಿ ಇದ್ದಂತ ನೀರುಗಳನ್ನ ನಾವು ಏನ್ ಮಾಡ್ತಿದ್ವಿ, ಕುಡಿ.
ಆದ್ರೆ ತಾವು ಒಂದು ಯಾವುದೋ ಒಂದು ರೂಪದಾಗ ನಮ್ಮ ಹೊಸಕೋಟೆ ಶಾಲೆಯಲ್ಲಿ ಸುಮಾರು ನಾಲ್ಕುನೂರು ಮಕ್ಕಳದವ, ಅದನ್ನ ವ್ಯವಸ್ಥೆ ಮಾಡಿಕೊಡ್ತೇನೆ ಅಂತೇಳಿ ಅವರಲ್ಲಿ ಕೇಳ್ಕೊತೀನಿ ನಾನು. ಅದೇ ತೆರನಾಗಿ ಇನ್ನೂ ಏನೋ ಸಾಕಷ್ಟು ಯೋಜನೆ ಬರ್ತಿರ್ತಾವ. ಈ
ಒಳ್ಳೆ ನೀರನ್ನ ಸೇವನೆ ಮಾಡಬೇಕು, ಒಳ್ಳೆ ನೀರನ್ನ ಕುಡಿಬೇಕು ಅನ್ನೋ ಉದ್ದೇಶದಿಂದ ಆ, karnataka ರಾಜ್ಯದ ಪ್ರತಿಯೊಂದು ಆ, ಗ್ರಾಮದಲ್ಲೂ ಸಮೇತ ಎಲ್ಲಿ ನಮಗೆ ಬೇಡಿ ಅದೇ ನೀರನ್ನ ಯೂಸ್ ಮಾಡಿ ಕುಡಿತಾ ಇದ್ದಾರೆ. ಅದರಲ್ಲಿ ಫ್ಲೋರೈಡ್.
ನಾಗನೂರು ಮತ್ತು ಹೊಸಕೋಟೆ ಈ ರೀ ಈ ಭಾಗದಲ್ಲಿ ನಾವು ಕೆಲಸ ಮಾಡ್ತಿದ್ದೀವಿ.
ಇವತ್ತಿನ ಕಾರ್ಯಕ್ರಮ
ಈ ಭಾಗದ ಒಂದು ಜನರ ಆರೋಗ್ಯದ ದೃಷ್ಟಿಯಿಂದ ಸರ ಒಳ್ಳೆ ಒಳ್ಳೆ ಫ್ಲೋರೈಡ್ ಮುಕ್ತ ಕಲುಷಿತ ನೀರಿನಿಂದ ಬರುವ ರೋಗಗಳು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.